ಬನ್ನಿ ಸ್ನೇಹಿತರೆ, welcome to ವಿಲಾಗ್ಗೆ ಸ್ವಾಗತ. ಬನ್ನಿ, ನಾವು ಇವತ್ತು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಹಳೆಕೋಟೆಯಲ್ಲಿ ಇದ್ದೇವೆ. ಇಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆ ಇದೆ, ಅದಕ್ಕೋಸ್ಕರ ಬೆಳಗ್ಗೆ ಬಂದಿದ್ದೇವೆ. ಈಗ ಸಮಯ 4 ಗಂಟೆ ಆಯಿತು, ಬಂದು ರೀಚ್ ಆದ್ವಿ. ಬನ್ನಿ ಸ್ನೇಹಿತರೆ, ಈಗ ಮೊದಲ ಕಾರ್ಯಕ್ರಮ ಅಗ್ನಿಕೊಂಡ ನೆರವೇರುತ್ತೆ. ತದನಂತರ ಬೆಳಗ್ಗೆ 6, 6:30ಕ್ಕೆ ರಥೋತ್ಸವ ಕಾರ್ಯಕ್ರಮ ನಡೀತದೆ ಸ್ನೇಹಿತರೆ. ಬನ್ನಿ ಬನ್ನಿ ಸ್ನೇಹಿತರೆ, ಈಗ ಬಂದ್ವಿ ಒಳಗೆ, ಗುಡಿ ಹತ್ತಿರ ಬಂದ್ವಿ. ಗುಡಿಗಿನ ಹೊರಗೆ ರಥೋತ್ಸವ ರೆಡಿಯಾಗಿ ನಿಂತಿದೆ. ಮೊದಲು ಅಗ್ನಿ ಪ್ರವೇಶ ಆಗುತ್ತೆ ಸ್ನೇಹಿತರೆ. ಆಮೇಲೆ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಬನ್ನಿ, ಒಳಗಡೆ ತೋರಿಸ್ತೀನಿ ಸ್ನೇಹಿತರೆ. ಈ ಸಲ ಏನೆಲ್ಲ ಗುಡಿ ದೇವಸ್ಥಾನ ಕಟ್ಟಿದ್ದಾರೆ ಸ್ನೇಹಿತರೆ, ಹೊಸದಾಗಿ ದೇವಸ್ಥಾನ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ. ಬನ್ನಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಮುಂದೆ ಏನು ಕಾಣ್ತಾ ಇದೆಯಲ್ಲ ಅದೇ ಗರ್ಭಗುಡಿ. ಈ ಸಲ ದೊಡ್ಡ ಮಟ್ಟದಲ್ಲಿ ಗುಡಿ ಕಟ್ಟಿದೆ. ಮೊದಲು ಚಿಕ್ಕದಾಗಿತ್ತು, ಈಗ ಎಲ್ಲ ನೋಡಿ ಸ್ನೇಹಿತರೆ ಯಾವ ಥರ ಕಟ್ಟಿದ್ದಾರೆ. ಪ್ರತಿ ವರ್ಷ ಕೂಡ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತೆ ಸ್ನೇಹಿತರೆ. ಈ ಜಾತ್ರೆಯ ವಿಶೇಷ ಏನೆಂದರೆ ಸ್ನೇಹಿತರೆ, ಬೆಳಗ್ಗೆ 4:30ಕ್ಕೆ ಅಗ್ನಿಕುಂಡ ಪ್ರವೇಶ, ತದನಂತರ 6, 6:30ವರೆಗೆ ರಥೋತ್ಸವ ಕಾರ್ಯಕ್ರಮ ಮುಗಿದುಬಿಡುತ್ತೆ ಸ್ನೇಹಿತರೆ. ಈ ಕೆಲವೊಂದು ಜಾತ್ರೆಗಳು ಏನಿರುತ್ತೆ ಅಂದರೆ ಸಾಯಂಕಾಲ ತೇರು ಎಳೆಯುತ್ತೆ. ಆದರೆ ಈ ಹಳೆಕೋಟೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮುಂಜಾನೆ ಬೆಳಗಿನ ಜಾವನೇ ಎರಡು ಕಾರ್ಯಕ್ರಮ ಮುಗಿಯುತ್ತೆ ಸ್ನೇಹಿತರೆ. ಅದೇ ವಿಶೇಷ.
ನೋಡಿ ಸ್ನೇಹಿತರೆ, ಈಗ ಅಗ್ನಿ ಪ್ರವೇಶ ಮಾಡಲಿಕ್ಕೆ ಅಲ್ಲಿನ ಐನವರು ಫಸ್ಟು ಅಗ್ನಿ ಪ್ರವೇಶ ಮಾಡ್ತಾರೆ. ತದನಂತರ ಭಕ್ತಾದಿಗಳು ಯಾರು ತಮ್ಮ ಮನಸ್ಸಿನಾಗ ಅಂದ್ಕೊಂಡಿರ್ತಾರಲ್ಲ, ಈ ಥರ ಆಗಬೇಕು, ಕೆಲಸಗಳಾಗಬೇಕು ಈ ಥರ ಅಂತೇಳಿ ಅಂದ್ಕೊಂಡಿರ್ತಾರಲ್ಲ, ಪ್ರತಿಯೊಬ್ಬ ಭಕ್ತರು ಅಗ್ನಿ ಪ್ರವೇಶ ಮಾಡ್ತಾರೆ. ಆ ವೀರಭದ್ರೇಶ್ವರನ ಇಲ್ಲಿ ತಮ್ಮ ಕೆಲಸಗಳನ್ನು ಕೇಳಿಕೊಂಡು ಅಗ್ನಿ ಪ್ರವೇಶ ಮಾಡ್ತಾರೆ ಸ್ನೇಹಿತರೆ. ಪ್ರತಿ ವರ್ಷ ಕೂಡ ಚೆನ್ನಾಗಿ ನಡೀತೆ. ಬನ್ನಿ ಸ್ನೇಹಿತರೆ, ಈಗ ಮೊದಲು ಬರ್ತಾರೆ. ಈಗ ನೋಡಿ ಸ್ನೇಹಿತರೆ, ಫುಲ್ಲು ಗದ್ದಲ, ಜಾಸ್ತಿ ಜನಸಂಖ್ಯೆ ಕಲಿತಾರೆ ಸ್ನೇಹಿತರೆ. ನೋಡಿ, ಈಗ ಬಂದಂಗಾಯಿತು ಅಗ್ನಿ ಪ್ರವೇಶ ಮಾಡಲಿಕ್ಕೆ. ಸ್ವಾಮಿಯರು ಅಂದರೆ ಐನೂರು ಬಂದರು. ತದನಂತರ ಭಕ್ತಾದಿಗಳಿಗೆ ಅವಕಾಶ ಮಾಡ್ತಾರೆ. ಬನ್ನಿ ಸ್ನೇಹಿತರೆ.
ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ, ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ, ವೀರೇಶ ಕೈ ಮಾಡಿ ಕರಿತಾನ.
ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ. ಹಣೆ ಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ. ವೀರೇಶ ಕೈ ಮಾಡಿ ಕರಿತಾನ. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ. ಹಣೆ ಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ. ವೀರೇಶ ಕೈ ಮಾಡಿ ಕರಿತಾನ. ವೀರೇಶ ಕೈ ಮಾಡಿ ಕರಿತಾನ. ವಿಭೂತಿ ಮಹಿಮಾ ಹಗರಿಲ್ಲ ಕೇಳರಿ ಹೇಳ್ತಾರ ಬಲ್ಲವರ. ವಿಭೂತಿ ಹಚ್ಚದಿದ್ರು ಹಚ್ಚಿದವರ ಮಾರಿ ನೋಡಂದಾರ. ಗೋವು ಮಾತೆಯ ಆ ಸಗಣಿ ಒಳಗ ಹುಟ್ಟಿದ ಅಂಗಾರ. ನಾಲ್ಕು ಯುಗದಾಗ ಸಾಗಿ ಬಂದ ಈ ವಿಭೂತಿ ಓಂಕಾರ. ಧರಿಸಿದ ಹಣೆಯಲ್ಲಿ ಕಂಡರ ಆದಂಗ ಶಿವನ ಸಾಕ್ಷಾತ್ಕಾರ. ಏನಂತ ಹೇಳಲಿ ವಿಭೂತಿ ಮಹಿಮಾ ಬಾಳೆಲ್ಲ ಬಂಗಾರ. ಭಕ್ತರ ಹಣಿಮ್ಯಾಗ ಸಿಂಗಾರ. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ವೀರೇಶ ಕೈ ಮಾಡಿ ಕರಿತಾನ. ವೀರೇಶ ಕೈ ಮಾಡಿ ಕರಿತಾನ. ಕೊಡಚಿ ವೀರೇಶ ನೆಲಸವನೆ ನೋಡ್ರಿ ಭಕ್ತರ ಸಲಹುತ್ತ. ಬೇಡಿದ ವರವ ನೀಡ್ತಾನೆ ನೋಡ್ರಿ ಕರುಣೆ ತೋರುತ್ತ. ಭಕ್ತ ವತ್ಸಲ ಭಗವಂತ ಮೈತುಂಬ ಭಸ್ಮ ಹಚ್ಕೊಂಡ. ಆಯಾ ಕಾಲಕ್ಕ ಹುಟ್ಟಿ ಬರ್ತಾನ ಹೊಸ ರೂಪ ಹೊತ್ತುಕೊಂಡ. ಭಕ್ತಿಲೆ ದುಡಿದರೆ ಬಂಗಾರ ಇರ್ತಾನ ಕೈ ಹಿಡ್ಕೊಂಡ. ವೀರೇಶ ಮಹಿಮೆ ಏನಂತ ಹೇಳಲಿ ತಿಳ್ಕೊಂಡು, ಏನಂತ ಹೇಳಲಿ ತಿಳ್ಕೊಂಡು. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ, ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ವೀರೇಶ ಕೈ ಮಾಡಿ ಕರಿತಾನ, ವೀರೇಶ ಕೈ ಮಾಡಿ ಕರಿತಾನ. ಗೊಡಚಿ ವೀರ ಭದ್ರದೇವನ ಪ್ರಕಾಶ ಹೊಂಬೆಳಕ, ಮಿರಿ ಮಿರಿ ಮಿಂಚ ತೈತ ನೋಡಿರಿ ಮೂರು ಲೋಕಕ್ಕ. ಅಂಧಕಾರದ ಅಜ್ಞಾನ ಕಳಿತೈತ ಭಕ್ತರ ಬಾಳಕ, ಹಣೆ ಹಚ್ಚಿ ವೀರಣ್ಣಗೆ ನಮಸ್ಕಾರ ಮಾಡೋ ಕಡಿಮಿಲ್ಲ ಭಾಗ್ಯಕ. ವೀರೇಶನ ಮಮಕಾರ ಇರುವಾಗ ಮತ್ತೇನು ಬೇಕಾ? ವಿಭೂತಿ ಹಚ್ಚಿಕೊಂಡು ಓಂ ನಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳಿರಿ ಈ ಜನ್ಮ ಸಾರ್ಥಕ. ಮೂರು ಪಟ್ಟ ವಿಭೂತಿ ಒಳಗ ವೀರೇಶ ಇರ್ತಾನ, ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ವೀರೇಶ ಕೈ ಮಾಡಿ ಕರಿತಾನ, ವೀರೇಶ ಕೈ ಮಾಡಿ ಕರಿತಾನ.
ವೀರಭದ್ರನೇ ಎಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ವೀರಭದ್ರನೇ ಎಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೇ ಎಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೇ ಎಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ.
ಎಲ್ಲೆಲ್ಲೂ ನೀನಿರುವೆ ನನ್ನ ದೇವನೇ, ನೀನಿಲ್ಲವಾದರೆ ನನಗಾರು ಆಸರೆ. ಕೃಪೆ ಮಾಡಿ ಬಂದರೆ ನನಗಿಲ್ಲ ತೊಂದರೆ, ನೀ ಮುನಿದು ಕೂತರೆ ನನಗಿಲ್ಲದಾತರೆ. ಭಕ್ತನ ಮೊರೆಯ ನೀ ಕೇಳು, ಭಕ್ತಿಗೆ ಒಲಿದು ನೀ ಏಳು. ಭಕ್ತನ ಮೊರೆಯ ನೀ ಕೇಳು, ಭಕ್ತಿಗೆ ಒಲಿದು ನೀ ಏಳು. ಹೃದಯವ ತೆರೆದು ಬಂದರೆ ನೀನು ಹಾಲಾಗುವುದು ನನ್ನ ಬಾಳು. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ್ತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ್ತ ಬಂದಿರುವೆ. ಅಂತರಂಗ ಕೂಗಿದೆ ವೀರೇಶ ಎಂದು, ಅನವರತ ಕಾಯಬೇಕು ನೀ ಬೇಗ ಬಂದು. ಆಸೆಗಳು ಮನೆಯ ಮಾಡಿ ಬಿಟ್ಟಿದೆ ಎಂದು, ಆಸೆಗಳ ಪಾಶವ ಬಿಡಿಸು ನೀ ತ್ವರಿತ ಬಂದು. ನನ್ನನ್ನು ಭುವಿಗೆ ತಂದಿರುವೆ, ತಂದು ಕಾಣದೆ ಹೋಗಿರುವೆ. ನನ್ನನ್ನು ಭುವಿಗೆ ತಂದಿರುವೆ, ತಂದು ಕಾಣದೆ ಹೋಗಿರುವೆ. ನಿನ್ನನ್ನು ಕಾಣದೆ ನಾ ಸೋತಿರುವೆ ಓ ನನ್ನ ವೀರೇಶ. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ್ತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೆಯಲ್ಲಿರುವೆ.
ಏಳೇಳು ಜನ್ಮದಲ್ಲೂ ನಿನ್ನ ಭಕ್ತನಾಗಿ ಈ ಜನ್ಮ ಅರ್ಪಣೆ ನಿನಗೆ ನಿನ್ನ ಸೇವೆಗಾಗಿ. ವೀರೇಶ ಬಂದಿರುವೆ ನಮ್ಮ ಸೇವೆಗಾಗಿ, ಈ ನರನ ಏಳಿಗೆಗಾಗಿ ನೀ ದೇವನಾಗಿ. ಜಗದ ಪಾಲಕ ನೀನಯ್ಯ, ಸೇವಕನು ನಾನ್ ಕೇಳಯ್ಯ. ಜಗದ ಪಾಲಕ ನೀನಯ್ಯ, ಸೇವಕನು ನಾನ್ ಕೇಳಯ್ಯ. ಸೇವೆಗೆ ಒಲಿದು ದೇವರ ರೂಪದಿ ಹರಸು ಬಾರೋ ವೀರೇಶ. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೆಯಲ್ಲಿರುವೆ, ನಿನ್ನನ್ನು ಹುಡುಕುತ ಬಂದಿರುವೆ. ಎಲ್ಲೇ ಇರು ನೀ ಅಲ್ಲಿಗೆ ಬರುವೆ, ನಿನ್ನ ನಾನು ಪೂಜಿಸುವೆ. ವೀರಭದ್ರನೆಯಲ್ಲಿರುವೆ.
ಆಹಾ ರುದ್ರ ಆಹಾ ಭದ್ರ ವೀರಭದ್ರ ಬಾರೋ, ಮೊರೆ ಕೇಳಿ ದಯೆ ತೋರಿ ರಕ್ಷೆ ನೀಡುಬಾರು. ಆಹಾ ರುದ್ರ ಆಹಾ ಭದ್ರ ವೀರಭದ್ರ ಬಾರೋ, ಮೊರೆ ಕೇಳಿ ದಯೆ ತೋರಿ ರಕ್ಷೆ ನೀಡುಬಾರು. ನಿನ್ನ ಪೂಜೆಯ ನಿನ್ನ ಸೇವೆಯ ನಾನು ಮರೆಯಲಿಲ್ಲ, ನಮ್ಮ ಬಾಳಲಿ ಏಕೆ ಈ ರೀತಿ ನೋವು ಕಾಡಿತಲ್ಲ. ವೀರಭದ್ರ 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 ವೀರಭದ್ರ.
ನಿನ್ನ ಅಪ್ಪಣೆ ಪಡೆದೆ ಮಗಳ ಮದುವೆ ಮಾಡಿದೆ, ಮಗಳ ಬಾಳಲಿ ಏಕೋ ಏನೋ ವಿರಸ ಕಾಡಿದೆ. ಗಂಡ ಹೆಂಡಿರ ನಡುವೆ ಏಕೆ ಇಂಥ ದೂರವು, ಎಲ್ಲ ಬಲ್ಲವನೇ ನೀನೇ ಇಳಿಸು ಮನದ ಭಾರವು. ಮೊರೆಯ ಕೇಳುವ ಅಭಯ ನೀಡುವ, ಮಗಳ ಬಾಳಲಿ ಹಿತವ ನೀಡುವ, ಶರಣೆಂದೆನು ಬಳಿ ಬಂದೆನು ಗುರು ನಿನ್ನ ಪಾದ ಧೂಳಿ ನೀಡಯ್ಯ. ರುದ್ರೇಶ ಭದ್ರೇಶ ವೀರೇಶ ಸರ್ವೇಶ.
ರುದ್ರೇಶ ಭದ್ರೇಶ ವೀರೇಶ ಸರ್ವೇಶ.
ನನ್ನ ಮಗಳಿನ ಭವಿಷ್ಯವನ್ನು ಮೊದಲೇ ತಿಳಿಸದೆ ಏತಕ್ಕೆ ನಿಂತೆ ಮಾತನಾಡದೆ ಮೌನ ವಹಿಸಿದೆ. ನಾನು ಮಾಡಿದ ತಪ್ಪೇನಿದ್ದರೂ ನನ್ನ ಶಿಕ್ಷಿಸು, ನನ್ನ ಮಗಳಿನ ಬಾಳನು ಬೆಳಗಿ ಸ್ವಾಮಿ ರಕ್ಷಿಸು. ಅಳಿಸು ವೇದನೆ ಏಕೆ ಶೋಧನೆ, ತಾಳಲಾರೆನು ನರಕಯಾತನೆ, ವರದಾತನೆ ಶುಭದಾತನೆ ಗುರು ಒಮ್ಮೆ ನೀನು ಎದ್ದು ಬಾರಯ್ಯ. ಶಾಂತೇಶ ಮಲ್ಲೇಶ ಸಿದ್ಧೇಶ ಜಗದೀಶ.
ಶಾಂತೇಶ ಮಲ್ಲೇಶ ಸಿದ್ದೇಶ ಜಗದೀಶ.
ಆಹಾ ರುದ್ರ ಆಹಾ ಭದ್ರ ವೀರಭದ್ರ ಬಾರೋ, ಮೊರೆ ಕೇಳಿ ದಯೆ ತೋರಿ ರಕ್ಷೆ ನೀಡುಬಾರೋ.